Hi friends, welcome back to my Lachi vlog. ಈ vlog ಬಂದು ವೆಡ್ನೆಸ್ಡೇ ಇದು. ವೆಡ್ನೆಸ್ಡೇ ಸೊ ಸ್ಪೆಷಲ್ ಏನು ಅಂದರೆ ಹಬ್ಬ ಇತ್ತಲ್ಲ, ರಾಮನವಮಿ ಹಬ್ಬ. ಸೊ ಅವತ್ತಿನ vlog ಇದು. ಅವತ್ತಿನ ಹಿಂದಿನ ದಿವಸನೇ ಅಮ್ಮ, ಅಜ್ಜಿ, ಅಕ್ಕ ಹಾಗೆ ಅಕ್ಕನ ಮಕ್ಕಳು ಇಷ್ಟು ಜನನ ಬಂದಿದ್ದರು. ಸೊ ಮಾರ್ನಿಂಗಿಂದನೇ vlog ಸ್ಟಾರ್ಟ್ ಮಾಡಿದ್ದೀನಿ. ವೆಡ್ನೆಸ್ಡೇ ಯಾವ ರೀತಿ ಇತ್ತು ಅವತ್ತಿನ ದಿನ ನಮ್ಮ ಮನೆಗೆ ರಾಮನವಮಿ ಹಬ್ಬದ pooje. ಹಾಗೆ ಲಾಸ್ಟಲ್ಲಿ ನಾನು ಒಂದು ಮಿನಿ ವಾಷಿಂಗ್ ಮಿಷಿನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಮಾರ್ನಿಂಗಿಂದ vlog ಸ್ಟಾರ್ಟ್ ಮಾಡಿದೆ. ಸೊ ಅಮ್ಮಗೆ ಗಂಜಿ ಕುಡಿಯೋ ಅಭ್ಯಾಸ ಅಂತೆ. ನಮಗೂ ಅಷ್ಟೇ, ಮದುವೆಗಿಂತ ಮುಂಚೆನೇ ಅಮ್ಮ ಇದೇ ರೀತಿ ಮಾಡಿಕೊಡ್ತಿದ್ದಿದ್ದು. ನಮ್ಮ ನಾವು ಐದು ಜನ ಅಕ್ಕ ತಂಗಿ ತಮ್ಮಂಗೆಲ್ಲರಿಗೂ ಇದೇ ಥರ ಅಮ್ಮ ಮಾಡಿಕೊಡ್ತಿದ್ದಿದ್ದು. ಮಾರ್ನಿಂಗ್ ಎದ್ದಿದ ತಕ್ಷಣವೇ ಗಂಜಿ ಕುಡಿಬೇ ಗಂಜಿ ಕುಡಿಯೋ ಅಭ್ಯಾಸ ಇತ್ತು. ಸೊ ನಾನು ಮದುವೆ ಆದಮೇಲೆ ಬಿಟ್ಟುಬಿಟ್ಟೆ ರಾಗಿ ಗಂಜಿ ಕುಡಿಯೋದು. ಯಾವಾಗನ ಸುಸ್ತಿದ್ದಾಗ ಒಂದ್ಸಲ ಮಾಡ್ಕೊತೀನಿ ಅಷ್ಟೇ, ಬಟ್ ಡೈಲಿ ಕುಡಿಯೋಲ್ಲ. ಅಮ್ಮಗೆ ಅದೇ ಅಭ್ಯಾಸ ಆಗಿದೆ. ಸೊ ಹಾಗಾಗಿ ಮಾಡಿ ಇಟ್ಟಿದ್ದರು, ನೈಟೇ ಮಾಡಿ ಇಟ್ಬಿಡ್ತಾರೆ. ಸೊ ಮಾರ್ನಿಂಗ್ ಎದ್ದಾಗ ಮಜ್ಜಿಗೆ ಮಿಕ್ಸ್ ಮಾಡಿ ಕುಡಿಯೋ ಈ ಥರ ಅಭ್ಯಾಸ. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ ಮಾರ್ನಿಂಗ್ ಎದ್ದಿದ ತಕ್ಷಣ ರಾಗಿ ಅಂಬಲಿ ಕುಡಿಯೋದು. ಹಾಗಾಗಿ ಅಮ್ಮ ನನಗೂ ಮಾಡು ಅಂತ ಹೇಳಿದ್ದೆ, ಜಾಸ್ತಿನೇ ಮಾಡಿದರು, ಎಲ್ಲರಿಗೂ ಮಾಡಿದರು ಅಮ್ಮ. ಸೊ ಮಾರ್ನಿಂಗೇ ಅಮ್ಮನೇ ಮಜ್ಜಿಗೆ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟರು. ನನಗಂತೂ ತುಂಬ ವರ್ಷದ ನೆನಪು. ಯಾವಾಗೂ ಅಮ್ಮಗೆ ಮದುವೆಗಿಂತ ಮುಂಚೆ ಕುಡಿತಿದ್ದಿದ್ದು, ಒಂದು ಏಳು ಎಂಟು ವರ್ಷ ಆಯಿತು. ಸೊ ಅಮ್ಮಂಗೆ ಹೇಳಿದ್ದೆ ಮಾಡಿಕೊಡು ಅಂತ, ಮಾಡಿ ನನಗೂ ಕೊಟ್ಟರು. ತುಂಬ ಖುಷಿ ಆಯಿತು ನನಗೂ ಕುಡ್ದಿದ್ದಕ್ಕೆ. ನಾನು ಅನ್ಕೊತಾ ಇದ್ದೆ ಡೈಲಿ ಕುಡಿಬೇಕು ರಾಗಿ ಅಂಬಲಿ, ಸೊ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಎನರ್ಜಿನೂ ಕೂಡ ಸ್ವಲ್ಪ. ಓಕೆ ಫ್ರೆಂಡ್ಸ್, ರಾಗಿ ಗಂಜಿ ಎಲ್ಲ ಕುಡಿದ್ಮೇಲೆ ನಾವು ರಾಮನವಮಿ ಅಲ್ವಾ, ಸೊ ಹಾಗಾಗಿ ನಾನು ಪಾನಕ ಮಜ್ಜಿಗೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಫ್ರೆಶ್ ಅಪ್ ಆಗಿ ಬಾಗಿಲೆಲ್ಲ ಒರೆಸಿ ನನ್ನ ನೆಲ ಎಲ್ಲ ಒರೆಸಿಟ್ಟಿದ್ದೆ. ಸೊ ಅಮ್ಮನೇ ಎಲ್ಲ ರಂಗೋಲಿ ಎಲ್ಲ ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕೊಟ್ಟರು, ನನಗೆ ಹೆಲ್ಪ್ ಮಾಡಿ ಕೊಟ್ಟರು, ತುಂಬಾ ಖುಷಿ ಆಯಿತು. ಅಜ್ಜಿನೂ ಅಷ್ಟೇ, ನಾನು ಸುಮ್ಮನೆ ಕುತ್ಕೊಳ್ಳಲ್ಲ, ಏನಾದರೂ ಮಾಡೋಕ್ಕೆ ಕೊಡು ಅಂತ ಕೇಳ್ತಾಯಿದ್ರು. ಸೊ ನಾನು ಅಮ್ಮ ಅಜ್ಜಿ ಕೋಸಂಬರಿಗೆಲ್ಲ ಹಚ್ಕೊಡು, ಹಾಗೆ ಹಣ್ಣಿನೆಲ್ಲ ಹಣ್ಣೆಲ್ಲ ಬಿಡಿಸ್ಕೊಡು ಅಂದಿದ್ದಕ್ಕೆ ಮಾಡಿಕೊಟ್ರು. ನನಗೆ ಖುಷಿ ಆಯಿತು ಈ ಥರ. ಸೊ ಆವತ್ತಿನ ದಿವಸ ಅವರೆಲ್ಲ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಒಂದು ಟೂ ಡೇಸ್ ಇರ್ತೀನಿ ಅಂತ ಬಂದರು. ಬಟು ನಾನು ವೆಡ್ನೆಸ್ಡೇ ಇದು vlog ಮಾಡಿದ್ದು, ವೆಡ್ನೆಸ್ಡೇ. ಸೊ ಅವರು ಒಂದು ದಿವಸ ಇದ್ದು ಮತ್ತೆ ಹೊರಟೋದ್ರು. ನಾವು ಫ್ರೈಡೇ ದಿವಸ ಎಲ್ಲೋ ಫಂಕ್ಷನ್ಗೆ ಹೋಗ್ಬೇಕಾಯ್ತು. ಸೊ ಹಾಗಾಗಿ ನಾವು ಇರಲ್ಲ ಅಂದ್ಬಿಟ್ಟು ಹೋದರು. ಸೊ ಈ ರೀತಿ ಅಜ್ಜಿ ಎಲ್ಲನೂ ಕ್ಲೀನ್ ನೀಟಾಗಿ ಎಲ್ಲ ತೆಂಗಿನಕಾಯಿ ಪೂಜೆಗೆ ತೆಂಗಿನಕಾಯಿಗೆ ಎಲ್ಲ ಸಿಪ್ಪೆಲ್ಲ ತೆಗ್ದು, ಸುಮ್ಮನಿರು ಅಜ್ಜಿ ಬೇಡ, ಅಪರೂಪಕ್ಕೆ ಫಸ್ಟ್ ಟೈಮ್ ನಮ್ಮ ಅಜ್ಜಿ ನಮ್ಮ ಮನೆಗೆ ಬಂದಿದ್ದಿದ್ದು. ಫಂಕ್ಷನ್ಗೆಲ್ಲ ಬರೋರು, ಬಟ್ ಈ ಬಟ್ ಈ ಥರ ಒನ್ ಡೇ ಇರೋಕ್ಕೆಲ್ಲ ಬಂದಿರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದು. ಸೊ ನನಗಂತೂ ತುಂಬ ಖುಷಿ ಆಯಿತು. ಬಿಡಜ್ಜಿ ಏನು ಬೇಡ ಅಂದ್ರೂ ಕೇಳಲಿಲ್ಲ, ಅಜ್ಜಿನೇ ಮಾಡಿಕೊಡ್ತೀನಿ ನಾನು, ಸುಮ್ಮನೆ ಇರಲ್ಲ ಅಂದ್ಬಿಟ್ಟು ಎಲ್ಲ ಹಚ್ಚಿ ಕೊಟ್ಟರು.
ಎಲ್ಲ ಮಾಡಿಕೊಟ್ರು. ನನಗೂ ಹೆಲ್ಪ್ ಆಯಿತು, ಬೇಗನೆ ಆಯಿತು. ಸೊ ಹಸ್ಬೆಂಡ್ ಹೋಗೋಷ್ಟೊತ್ತಿಗೆ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಆದರೂ ಸ್ವಲ್ಪ ಟೈಮ್ ಆಗೋಯಿತು. ಸೊ ನಾನು ವಾಷಿಂಗ್ ಮಿಷಿನ್ ಅಂತ ಹೇಳಿದ್ನಲ್ಲ, ಮಿನಿ ವಾಷಿಂಗ್ ಮಿಷಿನು. ಸೊ ಅದರದ್ದು ಮಾರ್ನಿಂಗೇ ಎದ್ದಾಗ ನಾನು ಅದ್ರದ್ದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಹಾಗೆ ಬಟ್ಟೆ ಎಲ್ಲ ಇದ್ದ ಅದನ್ನೆಲ್ಲ ಕ್ಲೀನ್ ಮಾಡಿ ನಾನು pooje ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಮೈಲಿಗೆ ಬಟ್ಟೆ ಎಲ್ಲ ಇಟ್ಟು ಮಾಡೋದು ಬೇಡ ಅಂತ ಈ ರೀತಿ. ಸೊ ನಾನು ಮಜ್ಜಿಗೆ ಪಾನಕ ಏನು ತೋರಿಸ್ತಿಲ್ಲ, ಹಾಗೆ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಾನು ಯಾವ ರೀತಿ ಮಾಡಿಕೊಂಡೆ ಅಂತ. ನಾನು ಯಾವಾಗಲೂ ಕ್ರ ಖರ್ಜು ಕರ್ಬೂಜ ಹಣ್ಣು ತರಿಸಿದಾಗ ಜ್ಯೂಸ್ ಮಾಡ್ಕೊಂಡು ಕುಡ್ಬಿಡ್ತೀನಿ. ಹಾಗೆ ಈ ಥರ ತೆಳ್ಳಗೆ ಪಾನಕ ಎಲ್ಲ ಮಾಡ್ಕೊತಾ ಇರಲಿಲ್ಲ. ಬಟ್ ಇವತ್ತು ದೇವ್ರ ಮುಂದೆ ಇರ್ ಇಡಬೇಕಲ್ಲ, ಸೊ ಅದೇ ಥರ ಮಾಡಿದ್ದೆ ಪಾನಕ. ದೇವರು ದೇವಸ್ಥಾನದಲ್ಲೇ ಯಾವ ರೀತಿ ಸಿಗುತ್ತೋ ಅದೇ ಥರ ಮಾಡಿದ್ದೆ. ನನಗಂತೂ ಸಖತ್ತಾಗಿ ಬಂದಿತ್ತು, ನನಗೂ ತುಂಬ ಖುಷಿ ಆಯಿತು. ಅಮ್ಮ, ಅಜ್ಜಿ, ಅಕ್ಕ ಎಲ್ಲರೂ ಇಷ್ಟಪಟ್ಟರು. ಸೊ ನಾನು ಫಸ್ಟಾಗಿ ಬೆಲ್ಲ ಎಲ್ಲ ಕುಟ್ಟಿ ಕೊಟ್ಟಿತ್ತು ಅಜ್ಜಿನೇ, ಅದನ್ನು ನೆನೆಹಾಕ್ಬಿಟ್ಟು ಆಮೇಲೆ ಹೆಸ್ರು ಬೇಳೆಗೆಲ್ಲ ನೆನೆಸಿ ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮತ್ತು ಕೋಸಂಬರಿನೂ ಮಜ್ಜಿಗೆ ಪಾನಕ ರೆಡಿ ಮಾಡಿಕೊಂಡೆ. ಪಾನಕಕ್ಕೆ ಬೆಲ್ಲ ನೆನೆಹಾಕಿಕ್ಕಿ ಆಮೇಲೆ ಹಣ್ಣಿಗೆ ಸೊ ಒಂದು ನಾಲ್ಕೈದು ಏಲಕ್ಕಿನ ಹಾಕ್ಬಿಟ್ಟು ನಾನು ಪೇಸ್ಟ್ ಅದು ಹಣ್ಣೆಲ್ಲ ರುಬ್ಕೊಂಡು ನಂತರ ಬೆಲ್ಲದ ನೀರು ಇರುತ್ತಲ್ಲ ಅದನ್ನು ಸೋಸ್ಕೊಂಡು ಅದಕ್ಕೇ ಮಿಕ್ಸ್ ಮಾಡಿದ್ದು ಹಣ್ಣು ರುಬ್ಬಿ. ಇಷ್ಟೇ ನಾನು ಪಾನಕ ಮಾಡಿದ್ದು, ಮಾತ್ರ ಟೇಸ್ಟ್ ಸಖತ್ತಾಗಿ ಬಂದಿತ್ತು. ಸೊ ಪಾನಕನೂ ರೆಡಿ ಆಯಿತು, ಕೋಸಂಬರಿನೂ ಅಷ್ಟೇ ಸ್ವಲ್ಪ ಮಾಡ್ಕೊಂಡಿದ್ದೆ. ಅದಕ್ಕೆ ಕಾಯಿಯನ್ನು ಹಾಕೊಂಡಿರಲಿಲ್ಲ, ಕೋಸಂಬರಿ ಕಾಯಿ ಹಾಕಿರಲಿಲ್ಲ ಈ ಸಲ. ಸೊ ಬೇಸಿಗೆ ಅಲ್ವ, ಇದ್ರೂ ವೇಸ್ಟ್ ಆಗೋಗುತ್ತೆ ಅಂದ್ಬಿಟ್ಟು ಸೌತೆಕಾಯಿ, ಕ್ಯಾರೆಟು, ಹಾಗೆ ಮಾಮೂಲಿ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕಿದ್ದೆ. ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಕರಿಬೇವು ಇಷ್ಟ ಹಾಕಿ ಕೋಸಂಬರಿನೂ ರೆಡಿ ಆಯಿತು. ಮಜ್ಜಿಗೆನೂ ಅಷ್ಟೇ ನೀರು ಮಜ್ಜಿಗೆ ಮಾಡ್ಕೊಂಡಿದ್ದೆ. ಅದಕ್ಕೂ ಅಷ್ಟೇ ನಾನು ಮಸಾಲೆ ಎಲ್ಲ ರುಬ್ಬಾಕಿರಲಿಲ್ಲ, ಜಸ್ಟ್ ನೀರು ಮಜ್ಜಿಗೆ ಥರ ಒಗ್ಗರಣೆ ಕೊಟ್ಟೆ ಅಷ್ಟೇ. ಅದಕ್ಕೂ ಒಗ್ಗರಣೆಗೆ ನಾನು ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಇಷ್ಟ ಹಾಕ್ಬಿಟ್ಟು ಮಜ್ಜಿಗೆ ತಣ್ಣಗಾದ್ಮೇಲೆ ಮಜ್ಜಿಗೆಗೆ ಹಾಕಿ ಕೊತ್ತಂಬರಿ ಹಾಕಿದ್ದು. ಇಷ್ಟೇ ಮಜ್ಜಿಗೆನೂ ರೆಡಿ ಆಯಿತು. ಸೊ ಇಷ್ಟೆಲ್ಲ ರೆಡಿ ಆದಮೇಲೆ ಪೂಜೆಗೂ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ದೇವ್ರ ಹತ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಇಷ್ಟನ್ನು pooje ಮಾಡೋದೊಂದಿತ್ತು. ಸೊ ನಾನು ಯಾವ ರೀತಿ ಮಾಡಿದೆ, ಹಬ್ಬಕ್ಕೆಲ್ಲ ದೇವ್ರ ಸಾಮಗ್ರಿ ಎಲ್ಲ ತೊಳೆದಿದ್ದು. ಸೊ ಅದಕ್ಕೆ ಒಂದು ವಾರಕ್ಕೆ ನಾನು ಒಂದು ಹದಿನೈದು ದಿವ್ಸಕ್ಕೊಂದ್ಸಲಿ ದೇವ್ರ ಮನೇಲಿ ದೇವ್ರ ಸಾಮಗ್ರಿ ಎಲ್ಲ ತೊಳೆಯೋದು. ಸೊ ಇನ್ನು ಎಂಟು ದಿವಸ ಆಗಿತ್ತಲ್ವ ಯುಗಾದಿ ಹಬ್ಬ ಕಳೆದು. ಸೊ ಹಾಗಾಗಿ ನಾನು ದೇವ್ರ ಸಾಮಗ್ರಿಯನ್ನು ತೊಳೆದಿರಲಿಲ್ಲ. ಹಾಗೆ ಎಲ್ಲ ದೇವ್ರ ಮನೆ ಎಲ್ಲ ಒರೆಸ್ಬಿಟ್ಟು ಹೂವು ಇಟ್ಬಿಟ್ಟು ದೇವ್ರಿಗೆ pooje ಮಾಡಿದ್ದು. ಸೊ pooje ಎಲ್ಲ ರೆಡಿ ಆಯಿತು. pooje ಆಗೋಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಆಗಿಬಿಡ್ತು, ಲೇಟೇ ಆಯಿತು ಈ ಸಲ ಹಬ್ಬದ ದಿವಸ ಅಂತಲೇ ಹೇಳ್ಬೋದು. ಕೋಸಂಬರಿ ಮತ್ತು ಪಾನಕ ಮಜ್ಜಿಗೆ ಎಲ್ಲ ನಾನು ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡಿದ್ದೆ, ಯಾಕಂದರೆ ಅಮ್ಮ, ಮಕ್ಕಳು ಹಾಗೆ ಅಜ್ಜಿ ಎಲ್ಲ ಇದ್ರಲ್ಲ, ಸೊ ಹಾಗಾಗಿ ಜಾಸ್ತಿ ಜಾಸ್ತಿ ಮಾಡಿದ್ದೆ. ಅನ್ನ ಟಿಫನ್ಗೆ ಮಸಪ್ಪುನು ಮತ್ತು ಅನ್ನ ಮುದ್ದೆ ಮಾಡಿದ್ದಿದ್ದು. ಅಜ್ಜಿಗೆ ಶುಗರ್ ಇರೋದ್ರಿಂದ ಮುದ್ದೆ ಮಾಡಬೇಕು ಮಾರ್ನಿಂಗೆ, ಹಾಗಾಗಿ ಮುದ್ದೆ ಮಾಡಿದ್ದೆ. ಮತ್ತು ನನ್ನ ಹಸ್ಬೆಂಡ್ ಹೋಗೋಷ್ಟರಲ್ಲಿ ಮಜ್ಜಿಗೆ ಪಾನಕ ಎಲ್ಲ ಮಾಡೋಣ ಅಂದ್ಕೊಂಡ್ರೆ ಆಗಲಿಲ್ಲ. ಸೊ ಅವರು ಡ್ಯೂಟಿಗೆ ಹೋಗ್ಬಿಟ್ರು, ಸಾಯಂಕಾಲ ಕೊಟ್ಟರೆ ಆಯಿತು ಅಂತ ಹಾಗೆ ಎತ್ತಿಟ್ಟಿದ್ದೆ. ಅದಾದಮೇಲೆ ಟಿಫನ್ ಮಾಡೋಣ ಅಂತ ಎಲ್ಲ ಹುಡುಗರೆಲ್ಲ ಆಟ ಆಡ್ತಾಯಿದ್ರು ಕುತ್ಕೊಂಡು. ಚಿನ್ಮಯು ಸಹ ಮಲಗಿದ್ದ, ಅವನಿಗೆ ಸ್ನಾನ ಮಾಡ್ಸೋಕ್ಕಾಗಲಿಲ್ಲ. ಸೊ ಅವನ್ನ ಸರಿ ತಿನ್ನಿಸಿ ಮಲಗಿಸ್ದೆ. ಅವರು ಕರೆಕ್ಟ್ ಟೈಮ್ಗೆ ನನ್ನ ಡೈಲಿ ಯಾವ ರೀತಿ ಟೈಮ್ ಫಾಲೋ ಮಾಡ್ಕೊಂಬಂದಿರ್ತೀವೋ ಅದೇ ರೀತಿಗೆ ಸರಿ ತಿನ್ನಿಸ್ಲಿಲ್ವೋ ಮಲಗಿಸ್ಲಿಲ್ಲ ಅಂದರೆ ಅವ್ರು ಸ್ವಲ್ಪ ಹಿಂಸೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅವತ್ತಿನ ದಿವಸ ಎಲ್ಲ. ಹಾಗಾಗಿ ಬೇಡ, ಟೈಮ್ ಆಗೋಯ್ತು ಅವನಿಗೆ, ಅದಕ್ಕೆ ಸ್ನಾನ ಮಾಡ್ಸೋಕ್ಕಾಗಲಿಲ್ಲ, ಸರಿ ತಿನ್ನಿಸ್ಬಿಟ್ಟು ಮಲಗಿಸಿದ್ದೀನಿ, ಆಮೇಲೆ ಮಾಡಿಸ್ಕೊಳ್ಳೋಣ ನಿಧಾನಕ್ಕೆ ಅಂತ.
ಸೊ ನಮ್ಮನೆ ರಾಮ ರಾಮನವಮಿ ದಿನ ಅವನಿಗೆ ಬೇಗ ಪೂ ಸ್ನಾನ ಮಾಡ್ಸೋಕ್ಕಾಗಲಿಲ್ಲ, ಮಲಗಿಸ್ದೆ. ಮಾಡೋಣ ಅಂದ್ಕೊಂಡೆ, ಬಟ್ ಪೂಜೆಗೆ ಲೇಟಾಗೋಗುತ್ತೆ, ಹನ್ನೆರಡು ಗಂಟೆ ಆಗೋಗುತ್ತೆ, ಮತ್ತು pooje ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟ್ pooje ಮಾಡಿಬಿಡೋಣ, ಆಮೇಲೆ ಚಿನ್ಮಯಗೆ ಸ್ನಾನ ಮಾಡ್ಸೋಣ ಅಂದ್ಕೊಂಡು ಅವನ್ನ ಸರಿ ತಿನ್ನಿಸಿ ಮಲಗಿಸ್ದೆ. ಅವನಿಗೆ ನಿದ್ದೆ ಬಂದುಬಿಟ್ರೆ ಮಾತ್ರ ಅವನು ಹಠ ಮಾಡೋದು ಜಾಸ್ತಿ, ಸೊ ಬಿಡಲ್ಲ ನನ್ನ. ಹಾಗಾಗಿ ಅವನ್ನ ಮಲಗಿಸ್ಬಿಟ್ರನ ನಾವು ನಿಧಾನಕ್ಕೆ ಆರಾಮಾಗಿ ಮಾಡ್ಕೊಬೋದು ಅಂದ್ಬಿಟ್ಟು ಮಲಗಿಸ್ದೆ ಫಸ್ಟ್ ಅವನಿಗೆ ಸರಿ ಎಲ್ಲ ತಿನ್ನಿಸಿ. ಈ ರೀತಿ ಚಿನ್ಮಯ ಮಕ್ ಪಾಪವ್ರಿಗೂ ಅಷ್ಟೇ ರೂಮಲ್ಲಿ ಕೂತ್ಕೊಂಡು ಆಟ ಆಡ್ತಿದ್ರು. ಬೇಡ ಕಂದ ಆಚೆ ಹೋಗಿ ಆಟಾಡ್ರಿ, ಚಿನ್ಮಯ ಎದ್ದೊಳ್ತಾನೆ ಅಂದ್ಬಿಟ್ಟು ಅವ್ರನ್ನ ಆಚೆ ಕಳಿಸಿ ಅವರು ಆಚೆ ಹಾಲಲ್ಲಿ ಆಟ ಆಡ್ತಾಯಿದ್ರು. ಸೊ ಅಕ್ಕಗೆ ಹೇಳ್ತಾಯಿದ್ದೆ ಟಿಫನ್ ಮಾಡ್ಬಾ ಅಂತ. ಅಕ್ಕ ನನ್ನ vlog ನೋಡಿಕೊಂಡು ಕೂತಿತ್ತು. ಹೀಗೆ ಅಮ್ಮ ಅಕ್ಕ ಯಾರೂ ಇನ್ನೂ ಟಿಫನ್ ಮಾಡಿಲ್ಲ, pooje ಎಲ್ಲ ಆಗಲಿ ಅಂತ ಕಾಯ್ತಾಯಿದ್ರು. ಸೊ pooje ಎಲ್ಲ ಆಯಿತು, ಸರಿ ಊಟ ಮಾಡೋಣ ಅಂದ್ಬಿಟ್ಟು ಬಂದೆ. ಊಟ ಮಾಡೋಕ್ಕಿಂತ ಫಸ್ಟು ಮಜ್ಜಿಗೆ ಪಾನಕ ಕುಡಿದ್ಬಿಡೋಣ ಅಂತ ಎಲ್ಲರಿಗೂ ಪಾನಕ ಹಾಕಿ ಕೊಡ್ತಾಯಿದ್ದೀನಿ. ಫಸ್ಟ್ ಪಾನಕ ಕುಡ್ಬಿಡೋಣ, ಆಮೇಲೆ ಮಜ್ಜಿಗೆ, ನಂತರ ನಂತರ ಕೋಸಂಬರಿನ ಇದು ಊಟಕ್ಕೆ ನೆಂಚ್ಕೊಂಡು ತಿಂದರೆ ಆಗುತ್ತೆ ಅಂದ್ಬಿಟ್ಟು ಫಸ್ಟ್ ಎಲ್ಲರಿಗೂ ಪಾನಕ ಹಾಕಿ ಕೊಡ್ತಾಯಿದ್ದೆ.
ಟೂ ಫೈವ್ ಫೋರಾ ಐತೆ ಗೊತ್ತಿಲ್ಲ.
ಇನ್ನೂ ಹೆಚ್ಚಾಗೈತೆ.
ಅವಳು ಆಮೇಲೆ ಊಟ ಆದ್ಮೇಲೆ ನಿಧಾನ ತಿಂತಾಳೆ. ಅದಕ್ಕೆ ನಂಗೆ ಇಲ್ಲಿ ಯಾಕಮ್ಮ ಹೆಂಗಿರು ಗೊತ್ತ ನಿಧಾನ ತಿಂತಾಳೆ.
ಓಕೆ ಫ್ರೆಂಡ್ಸ್, ಮದ್ ಮಾರ್ನಿಂಗು ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಟಿಫನ್ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಹೊತ್ತು ಅಮ್ಮವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಆಟ ಆಡಿಕೊಂಡು ಚೌಕಾಬಾರ ಎಲ್ಲ ಆಟ ಆಡಿಕೊಂಡು ನಾನು ಮತ್ತು ಸಂಜೆ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಫೋರ್ ಓ ಕ್ಲಾಕ್ ಆಗ್ತಾ ಬರ್ತಿದೆ. ಸೊ ನಾನು ಅಮ್ಮಗೆ ಹೇಳಿದ್ದೆ, ಅಮ್ಮ ಹಪ್ಳ ಇಕ್ಕೊಡು, ಹಪ್ಳದಿಟ್ಟಿದೆ ಅಂತ. ಸೊ ಅಮ್ಮಗೆ ಅಮ್ಮ ಹಪ್ಳ ಇಡಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ನಾನು ನಿಮಗೂ ಒಂದು ತೋರಿಸ್ಬಿಡ್ತೀನಿ ಯಾವ ರೀತಿ ಮಾಡ್ತೀವಿ ಹಪ್ಳ ಅಂತ, ಅಮ್ಮ ಯಾವ ರೀತಿ ಮಾಡ್ತಾರೆ. ಎಷ್ಟೊಂದು ಥರ ಮಾಡ್ತಾರೆ. ನಾನು ಹುಳಿ ಉಪ್ಪು ಖಾರ ಎಲ್ಲ ಇರುತ್ತೆ ಅಂತೆ ಈ ಹಪ್ಳದಲ್ಲಿ. ಸೊ ಹಾಗಾಗಿ ಟೊಮೊಟೊ ಹಾಕ್ಬಿಟ್ಟು ಹಪ್ಳ ಮಾಡ್ತಿದ್ದಾರೆ, ಟೊಮೆಟೊ ಹಪ್ಳ. ಸೊ ಯಾವ ರೀತಿ ಮಾಡಿದ್ರು ಅಂತ ನಾನು ನಿಮಗೆ ಕ್ವಿಕ್ಕಾಗಿ ತೋರಿಸ್ತೀನಿ. ಆ ರೀತಿ ನಾನು ಕಂಪ್ಲೀಟಾಗಿ ಏನು recipe ಇದ್ರ ತೋರಿಸ್ತಾ ಇಲ್ಲ, ಹಾಗೆ ತೋರಿಸ್ತೀನಿ ಅಷ್ಟೇ ಜಸ್ಟ್.
ನಾವು ಒಂದು ಇನ್ನೂರೈವತ್ತು ಮುನ್ನೂರು ಹಪ್ಪಳ ಆಗಿದ್ದ. ಸೊ ಅಷ್ಟಕ್ಕೆ ಈ ಥರ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ವಿ. ಸೊ ಒಂದು ದೊಡ್ಡ ತಪ್ಪಲೆಗೆ ನೀರು ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಕರಿಬೇವು, ಒಣಗಿರೋ ಕರಿಬೇವು, ಹಾಗೆ ಉಪ್ಪು, ಸೋಡಾ, ಟೊಮೆಟೊ ರುಬ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಹಾಕ್ಕೊತಾ ಇರೋದು. ಸೊ ಇಷ್ಟು ಹಾಕ್ಮೇಲೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಖಾರಕ್ಕೆ ಖಾರ ಪುಡಿ ಹಾಕ್ಕೊಂಡು, ಹಾಗೆ ಮೆಣಸಿನ್ಕಾಯಿ ಬೀಜ ಬೇಕು ಅಂದರು ಅದನ್ನು ಸ್ವಲ್ಪ ಕ್ರಷ್ ಮಾಡಿ, ಮೆಣಸಿನ್ಕಾಯಿ ಇತ್ತು, ಬೀಜ ಇರಲಿಲ್ಲ ಮೆಣಸಿನ್ಕಾಯಿ ಬೀಜ. ಸೊ ಹಾಗಾಗಿ ಮೆಣಸಿನ್ಕಾಯಿನೇ ಕ್ರ ಕ್ರಷ್ ಥರ ಮಾಡಿಬಿಟ್ಟು ಇದರಲ್ಲಿ ಮಿಕ್ಸಿ ಜಾರಲ್ಲಿ ಸೊ ಅದನ್ನು ಹಾಕಿ ಸ್ವಲ್ಪ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕಂತ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಆ ಖಾರದ ಪುಡಿ ಹಾಕಿರ್ತೀವಲ್ಲ ಅದೆಲ್ಲ ಹೋಗಬೇಕು ಘಾಟು, ಇಲ್ಲಾಂದ್ರೆ ಹಪ್ಪಳ ತಿನ್ನುವಾಗ ಘಾಟು ಘಾಟು ಅನಿಸುತ್ತೆ. ಸೊ ಹಾಗಾಗಿ ಅದೆಲ್ಲ ಚೆನ್ನಾಗಿ ಕುದಿಬೇಕು, ಒಂದು ಕಾಲು ಗಂಟೆ ಅನ್ನೋ ಇಪ್ಪತ್ತು ನಿಮಿಷನ ಕುದಿಬೇಕು ಆ ನೀರು. ಸೊ ಅಂಥವರೆಗೂ ಕುದಿಸ್ಕೊಂಡು ನಂತರ ಹಪ್ಳದ ಹಪ್ಳದ್ದು ಹಿಟ್ಟಿರುತ್ತಲ್ಲ ಅದನ್ನು ಹಾಕಿ ತೊಳಸೋದು. ಸೊ ಹಪ್ಳದ ಹಿಟ್ಟನ್ನು ನಾನು ಅಕ್ಕಿ ಹಾಗೇ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿ ಹಾಕಿ ಬೀಸಿಸ್ಕೊಂಬಂದಿರೋದು. ಅಕ್ಕಿನ ಮತ್ತು ಉದ್ದಿನಬೇಳೆನ ತೊಳೆದಾಕಿ ಆರಿಸ್ಬಿಟ್ಟು ಚೆನ್ನಾಗಿ ಆಮೇಲೆ ಅದಕ್ಕೆ ಸಬ್ಬಕ್ಕಿ ಹಾಕಿ ಬೀಸಿಸ್ಕೊಂಬಂದಿರೋದು. ಸೊ ಈ ಥರ ಅಕ್ಕಿ ಹಪ್ಳಕ್ಕೆ ಚೆನ್ನಾಗಿ ಕುದ್ದಿದ್ಮೇಲೆ ನೀರು ಹಿಟ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಹಿಟ್ಟನ್ನು ನಾವು ಹೇಗೆ ತೊಳಸ್ತೀವೋ ಆ ರೀತಿ ಚೆನ್ನಾಗಿ ನಾದ್ಕೊಂಡು ನಂತರ ಹಪ್ಳ ಮಾಡೋದು. ಚೆನ್ನಾಗಿ ಬಂದಿದೆ ಹಪ್ಳ, ಏನೋ ಸಖತ್ತಾಗಿ ಬಂದಿದೆ. ಸ್ವಲ್ಪ ಒಡ್ಕೊಳಂಗಾಗಿದೆ ಅಷ್ಟೇ, ಬಟ್ ನಾದಬೇಕಂತ ಚೆನ್ನಾಗಿ ನಮ್ಗೆ ಯಾರಿಗೂ ನಾದಕ್ಕೆ ಅಷ್ಟು ಶಕ್ತಿ, ಅಷ್ಟು ಜಾಸ್ತಿ ಹಪ್ಳ ಇಕ್ಬಿಟ್ಟಿದ್ದು, ನನಗಂತೂ ನಾದಕ್ಕಾಗಲ್ಲ ಅಷ್ಟರಲ್ಲಿ. ಸೊ ಬಂದಿದ್ದ ಹೇಗಿದ್ರೂ ನಾವೇ ತಿನ್ನೋದು, ಏನು ಒಂದು ಸ್ವಲ್ಪ ಒಡೆದೋಗಿದ್ರೆ ಏನಾಗಲ್ಲ ಅಲ್ಲ. ಸೊ ಹಾಗಾಗಿ ಚೆನ್ನಾಗಿತ್ತು ಹಪ್ಳ. ನಾನು ಅಮ್ಮಗೆ ಹಪ್ಳ ಅಂದರೆ ತುಂಬ ಇಷ್ಟ, ಅವಳಿಗೆ ಸ್ವಲ್ಪ ಹಪ್ಳ ಕೊಟ್ಟರೆ ಊಟ ಎಲ್ಲ ಚೆನ್ನಾಗಿ ಮಾಡ್ತಾಳೆ. ಈ ಥರ ಅಂಗಡಿ ಹಪ್ಳ ತಂದರೆ ಸಾಕು ಹಪ್ಳ ಕೊಡು ಅಂತ ಹಿಂಸೆ ಮಾಡ್ತಾಳೆ. ಸೊ ಹಾಗಾಗಿ ನಾನು ಮನೇಲಿತ್ತಲ್ಲ, ಹಾಗಾಗಿ ಅಮ್ಮಂಗೆ ಹೇಳಿದ್ದೆ, ಹಪ್ಳ ಇಟ್ಕೊಟ್ರು.
ಹಾಂ, ಹೇಳಿದ್ರೆ ಜೊತಾರ.
ಇನ್ನೂ ಸ್ವಲ್ಪ ಹಿಟ್ಟಿದೆ, ನಾನೇ ಯಾವಾಗಾದರೂ ಮಾಡ್ಕೊಬೇಕು, ನೋಡ್ಕೊಂಡಿದ್ದೀನಲ್ವ ಮಾಡಬೇಕು. ಸೊ ನಾನು ಅಮ್ಮ ಅಜ್ಜಿ ಎಲ್ಲ ಕೂತ್ಕೊಂಡು ಮಾಡ್ತಾಯಿದ್ದೀವಿ.
ನಮ್ಮಿಬ್ರನ್ನ ಹಿಡ್ಕೊಂಡು ಹೊಡೆಯೋಷ್ಟೊತ್ತು ನಮ್ಮೂರ್ಗೆ ಹೋಗಿರ್ತೀವಿ ಹೋಗು. ಅಲ್ಲ, ನಮ್ಮಿಬ್ರನ್ನ ಹಿಡ್ಕೊಂಡು ಹೊಡೆಯೋಷ್ಟೊತ್ತು ನಮ್ಮಿಬ್ರು ಊರಾಗಿರ್ತೀವಿ ಹೋಗು. ಹ್ಞೂ, ಎದ್ದೇಳಿ ನೀವು. ನೀವೇನು ಕಿಲ್ ಕೂತ್ಕೊಂಡು? ಎದ್ದೇಳ್ರಿ, ಎದ್ದೇಳ್ರಿ, ಎದ್ದೇಳ್ರಿ ಬೇಗ.
ಓಕೆ ಫ್ರೆಂಡ್ಸ್, ಅಜ್ಜಿ ಎಲ್ಲ ಉಂಡೆ ಮಾಡಿ ಕೊಡ್ತಾಯಿದ್ರು ಚೆನ್ನಾಗಿ. ಹಿಟ್ಟನ್ನ ನಾವು ಮುದ್ದೆ ಹೆಂಗೆ ನಾದ್ಬಿಟ್ಟು ಮುದ್ದೆ ಮಾಡ್ತೀವೋ ಅದೇ ರೀತಿಯೇ ನಾದ್ಬಿಟ್ಟು ಚೆನ್ನಾಗಿ ಸಣ್ಣ ಸಣ್ಣ ಉಂಡೆಗಳಾಗಿ ಹಾಕಿ ಕೊಡ್ತಾಯಿದ್ರು. ಅಮ್ಮ ಒತ್ತಿ ಕೊಡ್ತಾಯಿದ್ರು ಹಪ್ಳನ. ಸೊ ನಾನು ಹಪ್ಳನೆಲ್ಲ ತ್ಯಾವದ ಬಟ್ಟೆ ಮಾಡಿಕೊಂಡು, ಅದು ವೇಲಾಗ ಕಾಟನ್ ಬಟ್ಟೆ ಯಾವುದನ್ನ ಅದನ್ನು ಹಾಸ್ಕೊಂಡು, ಸೊ ನಾನು ರೂಮಲ್ಲೇ ಆರಾಕ್ತಾಯಿದ್ದೀನಿ. ಬಿಸಿಲು ಚೆನ್ನಾಗಿ ಹೊಡಿತದೆ. ಸಂಜೆ ಮಾಡಿಕೊಂಡ್ರೆ ಮಾರ್ನಿಂಗ್ ಎದ್ದಾಗ ಬಿಸಿಲಿಗೆ ಹಾಕೊಂಬೋದು ಅಂತ ಇದು ಸಂಜೆ ಮಾಡ್ಕೊತಾ ಇರೋದಲ್ವ, ಹಾಗಾಗಿ ರೂಮಲ್ಲೇ ಹಾಕ್ಕೊತಾ ಇದ್ದೀನಿ. ಒಂದು ರೂಮ್ ಫುಲ್ ಖಾಲಿ ಇರೋದ್ರಿಂದ ಅದರಲ್ಲೇ ಹಾಕ್ತಾಯಿದ್ದೀನಿ. ಸೊ ಹಪ್ಳ ಎಲ್ಲ ಮಾಡಿದ್ದಾಯಿತು. ನಾನು ಫುಲ್ಲು ವೀಡಿಯೋ ತೋರ್ಸೋಕೆ ಹೋದರೆ ಲೆಂತಿ ಆಗೋಗುತ್ತೆ, ಹಾಗಾಗಿ ಹಪ್ಳ ಎಲ್ಲ ಒಂದು ಇನ್ನೂರೈವತ್ತು ಮುನ್ನೂರು ಹಪ್ಳ ಆಗಿತ್ತಾ. ಸೊ ಹಪ್ಳ ಎಲ್ಲ ಮಾಡಿದ್ಮೇಲೆ ಸಂಜೆಗೆ ನಾನು ಕಡಲೆಬೇಳೆ ವಡೆ, ಹಾಗೆ ಹೆಸ್ರುಬೇಳೆ ಪಾಯಸ, ಅನ್ನ ಸಾಂಬಾರು, ಮುದ್ದೆ ಇಷ್ಟು ಮಾಡಿದ್ದೆ ನೈಟಿಗೆ. ಸೊ ಊಟ ಎಲ್ಲ ಆಯಿತು. ನಾನು ಹೇಳ್ದಂಗೆ ಮಿನಿ ವಾಷಿಂಗ್ ಮಿಷಿನು ಅಂತ ನಿಮಗೆ ಹೇಳಿದ್ನಲ್ಲ, ಸೊ ನಾನು ಇದನ್ನು ಮಂಡೇ ತರಕ್ಕೆ ಹೋಗಿದ್ವಿ, ಸಾರಿ ಸಂಡೇ.
ನಾನು ಇದನ್ನು ಓಪನ್ ಮಾಡಿದ್ದೆ ವೆಡ್ನೆಸ್ಡೇ ಹಬ್ಬದ ದಿವಸ ಮಾರ್ನಿಂಗೇ ಓಪನ್ ಮಾಡಿ ಬ ಫಸ್ಟ್ ಟೈಮ್ ಬಟ್ಟೆ ಹಾಕಿದ್ದು. ಸೊ ನನಗೆ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಕೊಳೆ ಹೋಗುತ್ತೆ ಅಂದರೆ, ಸೊ ನೀವೇ ನೋಡ್ಬೋದು. ಬೇಕಾದ್ರೆ ನಾನೆಲ್ಲ ಬಟ್ಟೆ ಹಾಕಿದ್ಮೇಲೆ ನೋಡ್ತೀನಿ, ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕೊಳೆ ಹೋಗ್ತಿದೆ ಅಂತ. ಸೊ ನಾನು ತಗೊಂಡೆ ಅಂತ ನಾನೇನು ಹೇಳ್ತಿಲ್ಲ. ಸೊ ನಾನು ತೊಗೊಂಬಂದೆ, ಹಾಗಾಗಿ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನನಗೆ ತುಂಬ ಖುಷಿ ಆಯಿತು. ನಾನೇ ನಂಬಿರಲಿಲ್ಲ ಇಷ್ಟು ಕಮ್ಮಿ ಪ್ರೈಸ್ ಇರೋ ವಾಷಿಂಗ್ ಮಿಷಿನಲ್ಲಿ ಕೊಳೆ ಹೋಗುತ್ತಾ ಅಂತ. ಬಟ್ ನಾನು ಹಾಕಿದ್ಮೇಲೆ ಗೊತ್ತಾಗಿದ್ದು ತಂದು ಎಷ್ಟು ಚೆನ್ನಾಗಿ ಕೊಳೆ ಹೋಗುತ್ತೆ ಅಂತ. ಬಟ್ ಏನಂದರೆ ನಾವೇ ಡ್ರೈ ಮಾಡಿಕೊಡಲ್ಲ, ಸೊ ನಾವೇನೇ ಜಾಲಿಸ್ಕೊಂಡು ಒಣಗಾಕಬೇಕು. ಈ ರೀತಿ ಬೇಕಾದ್ರೆ ಜಾಲ್ಸ್ಕೊಬೇಕು ಅಂತ ಅದ್ರದ್ದು ಆಪ್ಷನ್ ಇದೆ. ಮತ್ತು ಬಟ್ಟೆ ತಗೊಂಡು ಹೊಸ ನೀರು ಹಾಕಿ ಜಾಲ್ಸೋಕ್ಕೆ ಟೈಮ್ನ ಇಟ್ಟು ಜಾಲ್ಸೋಕೆ ಕೊಡುತ್ತೆ. ಸೊ ಈ ರೀತಿ. ಬಟ್ ತುಂಬಾ ಕಮ್ಮಿ ಪ್ರೈಸು, ಯಾರು ಬೇಕಾದರೂ ಬೈ ಮಾಡ್ಬೋದು ಇದೊಂದು ಪ್ರಾಡಕ್ಟ್ನ. ನಮಗೊಂದು ಹೆಲ್ಪ್ಫುಲ್ ಆಗುತ್ತೆ. ಒಂದು ಸ್ವಲ್ಪ ನಾವು ಬಟ್ಟೆ ಒಗೆಯೋದ್ರಲ್ಲಿ ಅರ್ಧ ಕೆಲಸ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಕಂಪ್ಲೀಟ್ ಡೀಟೇಲ್ಸು ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗಿ ಇದ್ರದ್ದೇ ಒಂದು ವಿಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇದ್ರ ಜೊತೆ ಇದರಲ್ಲಿ ಏನು ಅಂದರೆ ಮ್ಯಾಟು ಸಹ ಎಲ್ಲ ಹಾಕಿ ವಾಶ್ ಮಾಡ್ಬೋದು. ಬಟ್ಟೆ ಎಲ್ಲ ಹಾಕಿದ್ಮೇಲೆ ನನಗೆ ಮ್ಯಾಟು ಇತ್ತು, ಸೊ ಮ್ಯಾಟು ಹಾಕ್ಬೋದು ಅಂತ ಹೇಳಿದರು. ಹಾಗಾಗಿ ಮ್ಯಾಟು ಎಲ್ಲ ಹಾಕಿ ವಾಶ್ ಮಾಡಿದೆ. ಸೊ ನಾವು ದೊಡ್ಡ ಮಿಷಿನ್ ತರ್ತೀವಲ್ಲ, ಅದರಲ್ಲಿ ಬಟ್ಟೆ ಮಾತ್ರ ನಾನು ವಾಶ್ ಮಾಡ್ತಿದ್ದಿದ್ದು, ಮ್ಯಾಟೆಲ್ಲ ಹಾಕ್ತಾ ಇರಲಿಲ್ಲ. ಸೊ ಅದರಲ್ಲಿ ಸಂದಿ ತೂತು ತೂತು ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಮಣ್ಣೆಲ್ಲ ಹೋಗಿ ಕೂತ್ಕೊಳುತ್ತೆ, ಗಲೀಜಾಗುತ್ತೆ ಮಿಷಿನು. ಸೊ ಹಾಗಾಗಿ ಮ್ಯಾಟೆಲ್ಲ ಹಾಕ್ತಾ ಇರಲಿಲ್ಲ. ಇದರಲ್ಲಿ ಯಾವುದೇ ಒಂದು ಇದರಲ್ಲಿ ಯಾವುದೇ ಒಂದು ಹೋಲಾಗಲಿ ಗ್ಯಾಪ್ ಆಗಲಿ ಎಲ್ಲೂ ಇಲ್ಲ. ಸೊ ಒಂದು ತೊಟ್ಟು ಡ್ರಾಪ್ ನೀರಿದ್ರೂ ಅದೆಲ್ಲ ಕಂಪ್ಲೀಟಾಗಿ ಹೊರ್ಟೋಗುತ್ತೆ. ಈ ಥರ ವಾಷಿಂಗ್ ಮಿಷಿನು. ಸೊ ನನಗೆ ತುಂಬ ಇಷ್ಟ ಆಯಿತು. ನಿಮಗೂ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಫುಲ್ ಡೀಟೇಲ್ಸು ನಾನು ಎಲ್ಲಿ ತಂದೆ ಏನು ಅಂತ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಸೊ ಕಮೆಂಟ್ ಮಾಡಿ ನಮಗೆ ಬೇಕು ಅಂತ, ಸೊ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಒಂದು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.